ಅಂತ ನಮ್ಮ ಎಲ್ಲ ಬಿಜೆಪಿಯ ಹಿರಿಯ ಮುಖಂಡರೇ ಮತ್ತು ಮಿತ್ರರೇ, ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ನಿನ್ನೆ ದಿನಕರ್ ಬಾವಿಯವರ ಪ್ಲಾಟಲ್ಲಿ, ದಿನಕರ್ ಬಾವೆ, ದಿವಾಕರ್ ಬಾವಿಯವರ ಪ್ಲಾಟಲ್ಲಿ ಸದಸ್ಯತ್ವ ಅಭಿಯಾನ ಅಂತೇಳಿ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಶಾಸಕರು ಬರ್ತಾರಂತ ಕೆಲವರಿಗೆ ಮಿಸ್ಗೈಡ್ ಮಾಡಿ ಅಲ್ಲಿ ಸದಸ್ಯತ್ವ ಅಭಿಯಾನದ ಮೀಟಿಂಗನ್ನು ಸೇರಿದ್ದೇವೆ ಅಂತೇಳಿ ನಿನ್ನೆ ಅಲ್ಲಿ ಒಂದು ಸಭೆಯನ್ನು ಸೇರಿದ್ದಾರೆ. ಆ ಸಭೆಯಲ್ಲಿ ಅವ್ರು ತಗೊಂಡಿರೋ ನಿರ್ಣಯ ಏನಂದ್ರೆ, ಸದಸ್ಯತ್ವ ಅಭಿಯಾನವನ್ನು ಮಾತಾಡೋದನ್ನು ಬಿಟ್ಟು ಕುಮಾರ್ ಬಂಗಾರಪ್ಪನವರಿಂದ ಈ ಪಕ್ಷಕ್ಕೆ ಲಾಸ್ ಆಕತಿ, ಕುಮಾರ್ ಬಂಗಾರಪ್ಪನವ್ರನ್ನ ಈ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕನ್ನೋ ಒಂದು ವಾಕ್ಯಗಳನ್ನ ಕೆಲವೊಬ್ಬರು ಮಾತಾಡಿದ್ದಾರೆ. ಅಲ್ಲಿ ಹೋಗಿರ್ತಕ್ಕಂಥ ನಮ್ಮ SC ಮೋರ್ಚಾದ ಅಧ್ಯಕ್ಷರಾಗಿ, ST ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಅವರು ಕುಮಾರ್ ಬಂಗಾರಪ್ಪನವರಿಗೆ ಬೈಯಾಕತ್ತಿದ ಮೇಲೆ ಅವರ ಸಭೆಯಿಂದ ಎದ್ದು ಬಂದಿದ್ದಾರೆ. ಬೇಕಾದ್ರೆ ಅವರು ಇಲ್ಲೇ ಇದ್ದಾರೆ, ನಮ್ಮ ಇವತ್ತು ಬಂದಿದ್ದಾರೆ, ಅವ್ರು ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು. ಇಲ್ಲಿ ನಮೋ ವೇದಿಕೆ ಅಂತೇಳಿ ಹಿಂದೆ MLA ಎಲೆಕ್ಷನ್ನಿಂದ ಪೂರ್ವದಲ್ಲೂ ಸಹ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಂಡು ಅವ್ರ ಅಜೆಂಡಾ ಏನಪ್ಪಾ ಅಂದ್ರೆ ಕುಮಾರ್ ಬಂಗಾರಪ್ಪನವ್ರನ್ನ ಸೋಲಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮತವನ್ನು ಹಾಕಿದ್ದಾರೆ. ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ MLA election ತಮ್ಮ ಮತವನ್ನು ಹಾಕಿಸೋದ್ರ ಮೂಲಕ ಅವರು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ನಾವು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಇದೀವಿ ಅಂತ ನೇರವಾಗಿ ಗುರುತಿಸ್ಕೊಂಡಾರೆ. ಅಂಥವ್ರನ್ನ ನಮ್ಮ ಈ ಸಾರಿ ಕಳೆದ ಸಾರಿ ನಮ್ಮ ಜಿಲ್ಲಾ MP ಸ್ಥಾನವನ್ನು ನೀಡಿರ್ತಕ್ಕಂಥ ರಾಘವೇಂದ್ರ ಅವರು ಆ ಒಂದು ಬಣವನ್ನು ಬಿಡದೆ ಅವರನ್ನೂ ಇಟ್ಕೊಂಡು ನೆಕ್ಸ್ಟು ಎಲೆಕ್ಷನ್ ಟೈಮಲ್ಲಿ ಕುಮಾರ್ ಬಂಗಾರಪ್ಪನವರು ಎಲೆಕ್ಷನ್ನಿಂದ ದೂರ ಇದ್ದರು. ಸೋತ ನಂತರ ಒಂದು 6 ತಿಂಗಳು ಸೊರಬ ತಾಲೂಕಿಗೆ ಮಖ ಹಾಕಿರಲಿಲ್ಲ. ಅಂಥ ಸಂದರ್ಭದಲ್ಲಿ MP ಎಲೆಕ್ಷನಲ್ಲಿ ಅವರನ್ನೂ ಬಳಸ್ಕೊಂಡು ಹಿಂದುಳಿದ ನಾಯಕರು ಬೇಕು ನಮಗೆ ಅಂತೇಳಿ ಈಶ್ವರಪ್ಪನವರು ಪಕ್ಷೇತರ ನಿಂತಾಗ ಈ ಹಿಂದುಳಿದ ವರ್ಗದ ನಾಯಕರು ಬೇಕು ಅಂತ ಅವರನ್ನು ಬಳಸ್ಕೊಂಡು ಎಲ್ಲರನ್ನೂ ಬಳಸ್ಕೊಂಡು ಗೆದ್ದಿರ್ತಕ್ಕಂಥ ಇವತ್ತು MP ಅವರು ಆ ಒಂದು ಗುಂಪಿಗೆ, ನಮೋ ವೇದಿಕೆ ಅನ್ನೋ ಒಂದು ಗುಂಪಿಗೆ ನೇರವಾಗಿ ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ. ಆ ಸಪೋರ್ಟ್ ಮಾಡ್ತಾ ಇರೋದ್ರಿಂದನೇ ಇವತ್ತು ನಮೋ ವೇದಿಕೆ ಈ ತಾಲೂಕಲ್ಲಿ ಜೀವಂತವಾಗಿದೆ ಅಂತ ಹೇಳ್ಬೋದು. ಅವರನ್ನೆಲ್ಲ ಕರೆದು MP ಅವರು ಬುದ್ಧಿ ಹೇಳಿ ತಾಲೂಕಲ್ಲಿ ಪಕ್ಷ ಸಂಘಟನೆ ಒಂದೇ ಆಗಿರ್ಬೇಕು ಅನ್ನೋದನ್ನ ಅವ್ರ ಕಿವಿ ಮಾತನ್ನು ಹೇಳಬೇಕಿತ್ತು. ಇದನ್ನು ಹತ್ತಾರು ಮೀಟಿಂಗಲ್ಲಿ ನಾವು ಜಿಲ್ಲಾ ಕಮಿಟಿಯವ್ರು ಬಂದ ನಾವು ಚರ್ಚೆ ಮಾಡಿದ್ದೇವೆ, ಅವರಿಗೆ ಹೇಳಿದ್ದೇವೆ, ಮನವರಿಕೆ ಮಾಡಿದ್ದೇವೆ. ಯಾವುದೇ ರೀತಿಯ ಆಕ್ಷನ್ ಅಂತ ತಗೊಳ್ದಾನೆ ಸೊರಬ ತಾಲೂಕಲ್ಲಿ ಎರಡು ಬಣಗಳನ್ನ ಮಾಡೋ ಕಾರಣನೇ ಇವತ್ತು ನೇರವಾಗಿ MP ಅವರಂತ ನಾವು ಘಂಟಾಘೋಷವಾಗಿ ಹೇಳ್ತೇವೆ. ಇವತ್ತು ಹೇಳ್ತಾ ಇದ್ದೀವಿ ಪತ್ರಿಕಾಗೋಷ್ಠಿಯ ಮೂಲಕ. ಇಂಥ ಒಂದು ಹಿಂದೆ ನಮ್ಮ ಹಾಲಪ್ಪನವರು MLA ಆದಾಗೂ ಸಹ ಈ ಒಂದು ಗುಂಪು ಇದೇ ಚಟುವಟಿಕೆಯಲ್ಲಿ ನಿರಂತರವಾಗಿ ಭಾಗವಹಿಸಿತ್ತು. ಹಾಲಪ್ಪನವರು ಮಂತ್ರಿ ಆದಾಗೂ MLA ಆದಾಗೂ ಇದೇ ನಿರಂತರವಾದ ಚಟುವಟಿಕೆಯನ್ನು ಮಾಡ್ತು. ತದನಂತರ ಕುಮಾರ್ ಬಂಗಾರಪ್ಪರು ಬಂದ ಪಕ್ಷದ ನಂತರ ಒಂದು ವರ್ಷದಿಂದಲೂ ಸ್ಟಾರ್ಟ್ ಮಾಡಿದ್ದಾರೆ ಇದೇ ಚಟುವಟಿಕೆಯಲ್ಲಿ ಅವರು. ಹಿಂದೆ ನಾವು ಬಿಜೆಪಿಯನ್ನ ಕಟ್ಟಿ ಬೆಳೆಸಿದರು ಅಂತ ಇವ್ರು ಹೇಳ್ತಾರಲ್ಲ, ಒಬ್ಬ MLAನೂ ಇವ್ರು ಮಾಡೋಕ್ಕಾಗಿಲ್ಲ.
ಹಾಲಪ್ಪನವರು ಫಸ್ಟ್ MLA ಆದರು, ಅದ್ರ ನಂತರ ಆಗಿರ್ತಕ್ಕಂಥ ಕುಮಾರ್ ಬಂಗಾರಪ್ಪನವರು. ಅವ್ರನ್ನ ಬಿಟ್ಟರೆ ನಾವು 50 ವರ್ಷದಿಂದ ಪಕ್ಷ ಕಟ್ಟಿದ್ದೀವಿ, ಬೆಳೆಸಿದ್ದೇವೆ, ಮಾಡಿದ್ದೇವೆ ಅಂತಾರೆ. ಒಬ್ಬರನ್ನು MLA ಮಾಡೋಕ್ಕಾಗಿಲ್ಲ. ನಾಗರಾಜ್ ಗೌಡರು ಟಿಕೆಟ್ ಕೊಡಿಸಿದಾಗ ಇದೇ ನಾಗರಾಜ್ ಗೌಡರು ಅವತ್ತು ನಾವು BJPಯಲ್ಲೇ ಇದ್ವಿ. ಕೇವಲ 5,000 ಮತಗಳನ್ನ ತಗೊಳಕ್ ಮಾತ್ರ ಸಾಧ್ಯ ಆಗಿದೆ ಸೊರಬ ತಾಲೂಕಲ್ಲಿ. ಕೇವಲ 5,000 ಮತಗಳನ್ನ ಮಾತ್ರ ನಾಗರಾಜ್ ಗೌಡರಿಗೆ MLA ಎಲೆಕ್ಷನಲ್ಲಿ ಮತಗಳನ್ನು ತಗೊಳಕ್ ಸಾಧ್ಯ ಆಗಿದೆ. ಅದನ್ನು ಬಿಟ್ಟರೆ ಪಕ್ಷ ಯಾವತ್ತೂ ನಮ್ಮ BJP Kumar Bangarappa ಹಾಲಪ್ಪನ ಇಲ್ದೇ ಪ್ರಬಲವಾಗಿ ತಾಲೂಕಲ್ಲಿ ಬೆಳೆದೇ ಇಲ್ಲ. ಅವತ್ತಿಂದಾನು ಇವ್ರದ್ದು ಏನಪ್ಪ ಈ ಲೀಡರ್ ಅಂತಂದರೆ, ನಾವೊಂದು 10-20 ಜನ ಇರೋದೇ ನಮ್ಮ ಪಕ್ಷ, ನಮ್ಮದೇ ನಿರ್ಣಯ, ನಮ್ಮದೇ ಆಗಿರ್ತಕ್ಕಂಥದ್ದನ್ನು ತಗೊಳ್ಬೇಕು, ಪಕ್ಷ ದೊಡ್ಡಕ್ಕೆ ಬೆಳಿಬೇಕು, ಅದನ್ನು ಬಳಸ್ಬೇಕು ಅನ್ನೋ ವಿಶ್ವಾಸದಲ್ಲಿ ಅವ್ರು ಯಾರೂ ಇಲ್ಲ. ಇದೇ ರೀತಿ ಇವ್ರು ಮಾಡ್ತಾ ಹೋದರೆ ನಾಳೆ ಬರ್ತಕ್ಕಂಥ ಎಲೆಕ್ಷನ್ನು ಕಾರ್ಯಕರ್ತರ ಎಲೆಕ್ಷನ್, ಕಾರ್ಯಕರ್ತರು ಇದು ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತ್ ಎಲೆಕ್ಷನಲ್ಲಿ ನಿಲ್ಲೋರು ಕಾರ್ಯಕರ್ತರು. ಕುಮಾರ್ ಬಂಗಾರಪ್ಪ ಅವರು ನಿಲ್ಲಲ್ಲ, ರಾಘವೇಂದ್ರ ಅವರು ನಿಲ್ಲಲ್ಲ. ನಿಲ್ತಕ್ಕಂಥ ನಮ್ಮಂಥ ಸಣ್ಣ ಪುಟ್ಟ ಕಾರ್ಯಕರ್ತರು. ಇದೇ ಗೊಂದಲ ಮುಂದುವರೆದ್ರೆ ಯಾರು ನಾಳೆ ನಮ್ಮ ಪಕ್ಷದಿಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ನಿಲ್ಲಕ್ಕೆ ಮುಂದೆ ಬರುವಂಥ ಸ್ಥಿತಿ ಇರೋದಿಲ್ಲ. ಈ ನಮೋ ವೇದಿಕೆಯನ್ನು ಕಟ್ಟಿದ್ದಾರೆ, ಅವರಿಗೆ ನಾವು ಈಗಲೂ ಪಂಥಾಹ್ವಾನ ನೀಡ್ತೇವೆ. ಪಕ್ಷದಲ್ಲೇ ಬಂದು ಜವಾಬ್ದಾರಿ ಹುದ್ದೆಯನ್ನು ತಗೊಂಡು ಅವರೇ ನಡ್ಸ್ಕೊಂಡು ಹೋಗ್ಲಿ. ಅದನ್ನು ಬಿಟ್ಕೊಟ್ಟು ಪಕ್ಷದಿಂದ ಹೊರಗಿದ್ದು ನಮೋ ವೇದಿಕೆ ಆ ವೇದಿಕೆ ಅಂತ ಮಾಡ್ತಾ ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಇದನ್ನ ಇವತ್ತಿಗೆ ಮೊಟಕುಗೊಳಿಸ್ಬೇಕು. ಇಲ್ಲ ಇದೇ ಥರ ಅವ್ರು ಮಾಡಿದರೆ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇದು ಪಕ್ಷಕ್ಕೆ ಶೋಭೆ ತರಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ನನಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಜೆಪಿಯ ಸೊರಬ ತಾಲೂಕು ಹಿಂದುಳಿದ ವರ್ಗದ ಅಧ್ಯಕ್ಷ, ಹಾಗೆಯೇ ಮಾಜಿ ಅಧ್ಯಕ್ಷರು ಹೌದು, ಹಾಲಿ ಸದಸ್ಯರು ಹೌದು. ಇವತ್ತು ನಿನ್ನೆ ಒಂದು ನಮ್ಮ ಬಂಡಾಯ ಏನು ಹಿಂದೆ ನಮೋ ವ್ಯಕ್ತಿ ಅಂತ ಹೇಳಿ ಒಂದು ಬಣವನ್ನು ಕಟ್ಟಿಕೊಂಡು ಮತ್ತೆ ಅವರ ನ್ಯಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಗೂ ನಮಗೆ ಏನು ಸಂಬಂಧನೇ ಇಲ್ಲ. ಆದರೂ ಸಹ ಸನ್ಮಾನ್ಯ ಮಾಜಿ ಸಚಿವರು ಆದಂತಹ ಶ್ರೀ ಕುಮಾರ್ ಬಂಗಾರಪ್ಪನವನ್ನ ನಿನ್ನೆ ಏನಲ್ಲಿ ಸಭೆಯಲ್ಲಿ ಒಂದು ಸಭೆಯನ್ನು ಮಾಡಿ ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವ್ರನ್ನ ಇವರು ಪಕ್ಷವನ್ನು ಹಾಳು ಮಾಡ್ತಾರೆ. ಹಾಳು ಮಾಡೋಕ್ಕಿಂತ ಮುಂಚೆಗೆ ಇವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇವರನ್ನು ವಜಾಗೊಳಿಸ್ಬೇಕು, ಸೊರಬದಿಂದ ಮುಕ್ತಗೊಳಿಸ್ಬೇಕು ಅನ್ನೋ ಒಂದು ಮಾತನ್ನು ಈ ಗಜಾನನರಾವರು ಈ ಮಾತನ್ನು ನಿನ್ನೆ ಆಡಿದ್ದಾರೆ. ಸನ್ಮಾನ್ಯ ಕುಮಾರ ಬಂಗಾರಪ್ಪರ ಬಗ್ಗೆ, ಅವರ ಬಗ್ಗೆ ಮಾತಾಡೋಕೆ ಅವರಿಗೆ ನೈತಿಕ ಹಕ್ಕು ಇಲ್ಲ. ಯಾಕೆ ಅಂತಂದರೆ ಹಿಂದೆ ಏನು ಕುಮಾರ ಬಂಗಾರಪ್ಪನವರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಏನು ವಿರೋಧ, ಕುಮಾರ ಬಂಗಾರ ವಿರೋಧವಾಗಿ ಚುನಾವಣೆಯನ್ನು ಮಾಡಿದಂಥ ಒಂದು ಗುಂಪು, ಆ ಗುಂಪು ಈಗೂ ಸಹ ಕುಮಾರ ಬಂಗಾರಪ್ಪನವರು ಹಗುರವಾಗಿ ಮಾತಾಡ್ತಾರೆ. ಅವರಿಗೆ ನೈತಿಕತೆ ಅವರಿಗೆ ಇಲ್ಲ. ಯಾಕೆಂತಂದರೆ ಕುಮಾರ ಬಂಗಾರಪ್ಪನವರು ನಮ್ಮ ಕರ್ನಾಟಕದ ಹಿಂದೂ ವರ್ಗದ ಒಬ್ಬ ಮಹಾನಾಯಕ. ಆ ನಾಯಕಗೂ ಅವರಿಗೂ ನಾವು ಹೋಲಿಕೆ ಮಾಡೋಕ್ಕೆ ಹೋದರೆ ಅವ್ರು ಕುಮಾರ ಬಂಗಾರಪ್ಪನವರು ಒಂದು ಕಾಲು ಕಸ ಅಂತ ನಾನು ನಂಬ್ತಿದ್ದೇನೆ. ಕುಮಾರ ಬಂಗಾರಪ್ಪರು ಈಗಿನ ಹೋರಾಟ ಅಲ್ಲ. ಸನ್ಮಾನ್ಯ ಕುಮಾರ ಬಂಗಾರಪ್ಪರು 4 ಬಾರಿ ಶಾಸಕರಾದಂಥವ್ರು, 3 ಬಾರಿ ಹಿಂದೆ ಬಿಜೆಪಿ ಸೇರಕ್ಕಿಂತ ಮುಂಚೆಗೆ 3 ಬಾರಿ ಶಾಸಕರಾಗಿ ಬಂದಂಥವ್ರು, ಸಚಿವರಾಗಿ ಬಂದಂಥವ್ರು, ಬಿಜೆಪಿ ಸೇರಿದ ನಂತರ ಮತ್ತೆ ಶಾಸಕರಾಗಿ ಬಂದಂಥ ನಾಯಕರು. ಅವರು ಮಿನಿಸ್ಟರ್ ಕಾಲದಲ್ಲಿ ಬೇಕಾದಷ್ಟು ಜನರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ವರ್ಗದವರಿಗೂ ಒಂದು ಕೆಲಸ ಕಾರ್ಯ ಮಾಡಿಕೊಂಡ ಒಬ್ಬ ನಾಯಕ. ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರಾಗಿ ಈ ರಸ್ತೆಗಳಿರ್ಬೋದು, ನಿಮಗೆಲ್ಲ ಗೊತ್ತಿದೆ ಏನೇನು ಕುಮಾರ ಬಂಗಾರಪ್ಪನವರು ಅವ್ರಿಗೆ ಹಿಂದಿನ ಶಾಸಕರಿದ್ದಾಗೂ ಈಗ ಶಾಸಕರಿದ್ದಾಗೂ ಹಿಂದೆ ಮಿನಿಸ್ಟರ್ ಇದ್ದಾಗೂ ಏನೇನು ಮಾಡಿದಾರೆ ಅಂತ ಹೇಳಿ ನಮಗೆಲ್ಲ ಸೊರಬ ತಾಲೂಕಿನ ಜನತೆಗೆ, ಸೊರಬ ತಾಲೂಕಿನ ಮತದಾರರಿಗೆ ಗೊತ್ತಿದೆ. ಹಿಂದೆ ಯಾವ ರಸ್ತೆಗಳು ಹೆಂಗಿದ್ದವು, ಈ ಸೊರಬ ಹೇಗಾಗಿದೆ ಅನ್ನೋದು ಕುಮಾರ ಬಂಗಾರಪ್ಪ ಅಡಿಯಲ್ಲಿ ಬಂದಂಥ ಒಂದು ನಾಯಕತ್ವದ ಅಡಿಯಲ್ಲಿ ಸೊರಬ ತಾಲೂಕು ಅಭಿವೃದ್ಧಿ ಕಂಡಿದೆ. ಅದನ್ನು ಈ ಕೆಲವು ಏನು ನಮ್ಮ ವ್ಯಕ್ತಿ ಅಂತ ಕಟ್ಕೊಂಡು ಏನು ಮಾತಾಡ್ತಾವೋ, ಬರೇ ಕುಮಾರ ಬಂಗಾರಪ್ಪನ ಟೀಕೆ ಮಾಡದೆ ಅವ್ರದ್ದು ಬಂದ್ಬಿಟ್ಟಿದೆ. ಅವರಿಗೆ ಹಿನ್ನೆಲೆ ಯಾರು ಯಾರು ಕುಮ್ಮಕ್ಕಿದೆ ಅಂತ ಹೇಳಿ ಕೇಳಬೇಕಾದ ಪ್ರಶ್ನೆ ಬರ್ಬಾರ್ದು ಅನಿವಾರ್ಯ. ಈಗ ನಾವು ಎಲ್ಲಿವರೆಗೂ ಕೂರೋಕ್ಕಾಗತ್ತೆ? ಗೊತ್ತಿಲ್ಲ, ಕುಂಡ್ರಕ್ಕಾಗಲ್ಲ. ಇಲ್ಲಿ ಕುಮಾರ್ ಬಂಗಾರಪ್ಪ ಪಕ್ಷನ ವಿರೋಧ ಮಾಡ್ತಾರೆ, ಅಲ್ಲಿ MP ಅವ್ರ ಜೊತೆ ಕುಂಡಿರ್ತಾರೆ.
ಅವ ಕುಮ್ಮಕ್ಕೆ ಯಾರು ಅದು? ಇವರೆಲ್ಲ ಇಷ್ಟೆಲ್ಲ ಮಾಡೋ ಕುಮ್ಮಕ್ಕು ಅವ್ರದ್ದು. ಅನಿವಾರ್ಯ ಹೇಳುವಾಗ ಪರಿಸ್ಥಿತಿ ಬಂದಿದೆ. ನಾವು MP ದೋಷ ಮಾಡಲ್ಲ, ನಮ್ಮ MP ನಮ್ಮ ಸಂಸದರೇ. ಆದರೆ ಇಂಥವ್ರನ್ನ ಕಟ್ಟಾಕ್ಬೇಕಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡೋಂಥವ್ರನ್ನ. ಇಲ್ಲಿ ನಿನ್ನೆ ಕುಂತರು ಯಾರು? ಗಾಳಿಪುರ ರಾಜಶೇಖರ್ ಯಾರು? ಏನ್ರಿ ಅದು ಶಿವಮೊಗ್ಗದ
ಜಿಲ್ಲಾ OBC.
ಜಿಲ್ಲಾ OBC ಪ್ರಧಾನ ಕಾರ್ಯದರ್ಶಿ. ಅಲ್ಲಿ ಜಿಲ್ಲೆಯಲ್ಲಿ ಪಕ್ಷದಲ್ಲಿ ಹೊಂದಾಣಿಕೆ ಮಾಡ್ತಾರೆ, ಇಲ್ಲಿ ಬಂದು ವಿರೋಧ ಮಾಡ್ತಾರೆ. ಈ ಥರದ ಹತ್ತಿರ ಇಟ್ಕೊಳ್ಳೋರು ಯಾರು? ನಮ್ಮ MP ಅವರು ಅಲ್ವಾ? ಇದು ಯಾವ ನ್ಯಾಯ ಹೇಳಿ ನೋಡೋಣ. ಅವ್ರಿಗೆ ಬುದ್ಧಿ ಹೇಳ್ಬೋದಿತ್ತು. ಅಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕುಮಾರ ಬಂಗಾರಪ್ಪನ ವಿರೋಧಿ ಮಾಡಿ ಇಲ್ಲಿ ನಮ್ಮ ಹತ್ರ ಬಂದರೆ ನಮಗೆ ಸಹಿಸೋಕ್ಕಾಗಲ್ಲಪ್ಪ, ಅಲ್ಲಿ ಹೊಂದ್ಕೊಂಡು ಕೆಲಸ ಮಾಡಿ, ಹೊಂದ್ಕೊಂಡು ಜೊತೆಗೆ ಕೆಲಸ ಮಾಡಿರಿ ಅಂತ ಹೇಳ್ಬೋದು. ಇಲ್ಲಿ ಏನಾಗಿದೆ ಅಂತಂದರೆ ಹಿಂದುಳಿದ ವರ್ಗನ ಒಬ್ಬ ನಾಯಕನ ತುಳಿಯೋದೇ ಕೆಲಸ ಆಗಿದೆ. ತೇಜವಿದೆ, ಕುಮಾರ ಬಂಗಾರಪ್ಪನ ಬೆಳೆಯಕ್ಕೆ ಹೋಗಬಾರ್ದು, ಇಲ್ಲೊಂದು ಗುಂಪು ಸೃಷ್ಟಿ ಮಾಡೋದು. ಹಿಂಗಾದರೆ ಪರಿಸ್ಥಿತಿ ಎಲ್ಲಿ ಹೋಗ್ಬೋದು? ಇದನ್ನು ಮನದಟ್ಟು ಮಾಡಿಕೊಂಡು ನಾವು ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರಿಗೂ ಎಲ್ಲ ಮುಖಂಡರಿಗೂ ಜನಪ್ರತಿನಿಧಿಗಳು ನಾವು ಹೇಳ್ಬೇಕು ಅಂತಂದರೆ, ಇದನ್ನು ಇವತ್ತೇ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಇದನ್ನು ನಾವು ಈ ಸಂದರ್ಭದಲ್ಲಿ ನಾವು ಕೇಳ್ತೇವೆ. ಏನು ನಮ್ಮ ಇದಕ್ಕೆ ಏನು ಮಾಡಿರಲ್ಲ ಈ ಪಾಣಿ ರಾಜಪ್ಪನವ್ರು ಅಂತಿರ್ಬೋದು, ಜ್ಞಾನೇಶ್, ಡಾಕ್ಟರ್ ಜ್ಞಾನೇಶ್ ಇರ್ಬೋದು, ಎಲ್ಲ ಅರವಿಂದ್ ಇರ್ಬೋದು, ಅಶೋಕ್ ನಾಯಕ್ ಇರ್ಬೋದು, ಅಲ್ಲೇ ಕೆಲವರು ಇನ್ನೂ ಸಹ ಜೂನಿಯರ್ ಮುಖಂಡರು ಕುಂತಿದ್ದಾರೆ ಇಲ್ಲಿ.
ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಷಯ ಬಹಳ ವಿಶೇಷವಾಗಿ ನಮಗೆ ಅನಿಸ್ತಕ್ಕಂಥದ್ದು, ಬಿಜೆಪಿನಲ್ಲಿ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಇದ್ದಾರಾ ಅಥವಾ ಇಲ್ಲ ಅಂತಕ್ಕಂಥ ಅನುಮಾನವನ್ನ ಹುಟ್ಟಿ ಹಾಕ್ತಾ ಇದೆ ಸೊರಬದ ರಾಜಕಾರಣದ ಬೆಳವಣಿಗೆ.
ಈ ಹಿಂದೆ MLA ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನೇರವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರ್ತಕ್ಕಂಥ ಏನು ಕೆಲವು ಮುಖಂಡರುಗಳಿದ್ರು, ಅವ್ರ ವಿರುದ್ಧ ತಾಲೂಕಾ ಮಂಡಳದಿಂದ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ಜಿಲ್ಲಾ ಕಮಿಟಿಗೆ ಕಳಿಸ್ಕೊಟ್ರು, ರಾಜ್ಯ ಕಮಿಟಿಗೂ ಕೂಡ ಕಳಿಸ್ಕೊಟ್ರು. ಆದ್ರೆ ಯಾವುದೇ ಒಂದು ಪಕ್ಷದಲ್ಲಿ ಅಶಿಸ್ತಿಂದ ನಡೆದಂತ ಸಂದರ್ಭದಲ್ಲಿ ಶಿಸ್ತು ಕ್ರಮ ತಗೊಳ್ತಕ್ಕಂಥದ್ದು ಆ ಪಕ್ಷದ ಜವಾಬ್ದಾರಿ. ಆದ್ರೆ ನಮ್ಮ ಪಕ್ಷದಲ್ಲಿ ಜಿಲ್ಲಾ ಮುಖಂಡರಿರ್ಬೋದು, ರಾಜ್ಯ ಮುಖಂಡರಿರ್ಬೋದು, ಈ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಇವತ್ತು ರಾಜ್ಯದಲ್ಲಿ ನಾವು ಅಧಿಕಾರ ಕಳ್ಕೊಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೂ ಕೂಡ ಅವರುಗಳಿಗೆ ಜಿಲ್ಲಾ ಹುದ್ದೆಗಳನ್ನ ನೀಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವರಿಗೆ ನಮ್ಮ ಪಕ್ಷ ಕೊಡ್ತಕ್ಕಂಥ ಬೆಲೆನ ಇದು? ನಮಗೆ ಅನುಮಾನ ಶುರುವಾಗಿದೆ. ಕಳೆದ MLA ಚುನಾವಣೆಯಲ್ಲಿ ನೇರವಾಗಿ ವಿರೋಧ ಮಾಡಿರ್ತಕ್ಕಂಥ ಒಂದು ಗುಂಪು ಇಡೀ ರಾಜ್ಯದವರಿಗೂ ಗೊತ್ತು, ಜಿಲ್ಲಾದವರಿಗೂ ಗೊತ್ತು. ಜಿಲ್ಲಾಧ್ಯಕ್ಷರು ಹತ್ತಾರು ಬಾರಿ ಸೊರಬಕ್ಕೂ ಬಂದಿದ್ದಾರೆ, ತಾಲೂಕು ಅಧ್ಯಕ್ಷರು ಅದು ನಿರ್ಣಯ ಮಾಡಿ ಕೂಡ ಕಳಿಸಿದ್ದಾರೆ. ಆವಾಗ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಂಡಿದ್ರೆ ಈ ತರದಂತ ಬೆಳವಣಿಗೆಗಳು ಆಗ್ತಿರ್ಲಿಲ್ಲ. ನಮ್ಮ MP ಅವರು ಚುನಾವಣೆ ಮಾಡುವಂತ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪನವ್ರನ್ನ ಬಹಳ ವಿಶ್ವಾಸಕ್ಕೆ ತಗೊಂಡು ಚುನಾವಣೆ ಮಾಡಬೇಕು ಅಂತೇಳಿ ತಗೊಬಂದು ಚುನಾವಣೆ ಮಾಡಿದ ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾವೆಲ್ಲ ಕಾರ್ಯಕರ್ತರು ಕೂಡ ಹಳ್ಳಿ ಹಳ್ಳಿ ಹೋಗಿ ಚುನಾವಣೆ ಮಾಡಿದೀವಿ, ಅವ್ರನ್ನ ಗೆಲ್ಸಿದೀವಿ. ಮಾನ್ಯ ಸಂಸದರು ಅದ್ರ ತಲೆಯಲ್ಲಿ ಇಟ್ಕೋಬೇಕು, ಯಾರು ಗೆಲ್ಸಿದ್ದಾರೆ, ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ದಾರೆ ಅಂತೇಳಿ. ಆ ಸಂಸದರು ಈ ತರ ಪಕ್ಷದ ವಿರೋಧಿ ಚಟುವಟಿಕೆ ಮಾಡಿದವರು ಅವ್ರು ಬಂದಾಗ ಅವ್ರು ಬರ್ತಾರೆ, ಅವ್ರ ಜೊತೆಗಿರ್ತಾರೆ, ಅವ್ರಿಗೆ ಬುದ್ಧಿ ಹೇಳ್ಬೇಕಲ್ವಾ ಇವರು. ಇದೇ ನಿಮ್ಮ ಸೊರಬದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಒಂದು ಸಭೆ ಮಾಡಿದ ಸಂದರ್ಭದಲ್ಲಿ ಇದೇ ನಮ್ಮ ರಾಜ್ಯದ ಅಗ್ರಗಣ್ಯ ನಾಯಕರಾಗಿರ್ತಕ್ಕಂಥ ಗೌರವಾನ್ವಿತ ಯಡಿಯೂರಪ್ಪನವರು ಒಂದು ಹೇಳಿಕೆ ಕೊಟ್ಟರು, ನಮಗೆ ಇವರೇ ನಾಯಕರು, ಕುಮಾರ್ ಬಂಗಾರಪ್ಪನವರೇ ಸೊರಬದ ನಾಯಕರು, ಅವರೇ ನಮಗೆ MLA, ಅವರೇ ನಮಗೆ ಮಿನಿಸ್ಟ್ರು, ಅವರ ಅಡಿನಲ್ಲೇ ಎಲ್ಲ ಕಾರ್ಯಕ್ರಮಗಳು ಆಗ್ಬೇಕು, ಅವ್ರ ಜೊತೆನಲ್ಲಿ ಎಲ್ಲರೂ ಹೋಗ್ಬೇಕು ಅಂತೇಳಿ ಹೇಳಿಕೆ ಕೊಟ್ರಲ್ಲ. ಅವತ್ತು ಚುನಾವಣೆ ಇತ್ತು, ಆ ಚುನಾವಣೆಗಾಗಿ ಮಾತ್ರ ಬೆಳೆಸ್ಕೊಂಡ್ರ ನೀವು ಕುಮಾರ್ ಬಂಗಾರಪ್ಪರ್ನ. ಇವತ್ತದು ಅರ್ಥ ಆಗಲ್ವಾ ಇವರಿಗೆ? ಏನ್ ನಮ್ಮ ವೇದಿಕೆ ಮಾಡ್ತಂತ ಇದ್ದಾರೆ? ಮೊನ್ನೆ ಸದಸ್ಯತ್ವ ಅಭಿಯಾನ ನಡೀತಾ ಇದೆ, ಯಾರ್ ಬೇಕಾದ್ರೂ ಮಾಡ್ಬೋದು. ನಾವು ಪಾರ್ಟಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಸದಸ್ಯತ್ವ ಅಭಿಯಾನವನ್ನ ಯಾರ್ ಬೇಕಾದ್ರೂ ಮಾಡ್ಬೋದು. ಆ ಸದಸ್ಯತ್ವ ಅಭಿಯಾನದ ಹೆಸರಿನಲ್ಲಿ ಒಬ್ಬ ಪಕ್ಷದ ನಾಯಕನನ್ನ, ಹಿಂದುಳಿದ ವರ್ಗದ ನಾಯಕನನ್ನ ತೇಜೋವಧೆ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದು ರಾಜ್ಯ ಬಿಜೆಪಿ ಅವರಿಗಿರ್ಬೋದು ಅಥವಾ ಜಿಲ್ಲಾ ಬಿಜೆಪಿ ಅವರಿಗಿರ್ಬೋದು, ಇದು ಸರಿ ಕಾಣುತ್ತಾ ನಿಮಗೆ? ಈ ರೀತಿ ವರ್ತನೆಯನ್ನು ಇಟ್ಕೊಂಡು ನೀವು ಪಕ್ಷ ಕಟ್ಲಿಕ್ಕೆ ಸಾಧ್ಯನಾ?
ಈಗ ನಾಳೆ ನಾವು ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು, ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು. ಇದೇ ಈ MLA MP election ಆದ ನಂತರದಲ್ಲಿ ಎರಡು ಚುನಾವಣೆಗಳಾದವು. ಇದೇ ಗುಂಪು ಘರ್ಷಣೆಯಲ್ಲೇ ನಾವು ಸೋತ್ವಿ, DCC ಬ್ಯಾಂಕಲ್ಲಿ ಸೋತ್ವಿ, KMF ಅಲ್ಲಿ ಸೋತ್ವಿ. ಇದು ನಿಮ್ ಗಮನದಲ್ಲಿ ಇಲ್ವಾ? ತಾಲೂಕು ಅಧ್ಯಕ್ಷರ ಗಮನದಲ್ಲಿ ಇಲ್ವಾ? ಜಿಲ್ಲಾಧ್ಯಕ್ಷರ ಗಮನದಲ್ಲಿ ಇಲ್ವಾ? ನಾಳೆ ನಾವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡುವಾಗ ನನ್ನಂತ ಒಬ್ಬ ಕಾರ್ಯಕರ್ತ ಹತ್ತಾರು ವರ್ಷಗಳ ಕಾಲ ಪಾರ್ಟಿಯಲ್ಲಿ ದುಡ್ದವನು ಚುನಾವಣೆ ನಿಲ್ಬೇಕಂತ ಹೋದಂತ ಸಂದರ್ಭದಲ್ಲಿ ನೀನೊಂದ್ ಬಣ ಮಾಡ್ಕೊಂತೀಯ, ನಾನೊಂದ್ ಬಣ ಮಾಡ್ಕೊಂತೀವಿ. ಎದುರಾಳಿಗಳಿಗೆ ಇದಕ್ಕಿಂತ ಬೇರೆ ಲಾಭ ಬೇಕಾ? ಇದು ಪಕ್ಷದವ್ರ ಗಮನದಲ್ಲಿ ಇಲ್ವಾ? ಹಾಗಾದ್ರೆ ಇದನ್ನೆಲ್ಲ ಮನಗಂಡು ದಯವಿಟ್ಟು ನಾನು ಮಾನ್ಯ ಜಿಲ್ಲಾಧ್ಯಕ್ಷರು ಮತ್ತೆ ಸಂಸದರು ಈ ವಿಚಾರವನ್ನ ಆದಷ್ಟು ಬೇಗ ಕೂಲಂಕುಷವಾಗಿ ಇವರನ್ನೆಲ್ಲ ಕೂರಿಸ್ಬಿಟ್ಟು ಒಂದು ಪಕ್ಷ ಅವ್ರ ಮೇಲೆ ಶಿಸ್ತು ಕ್ರಮವನ್ನ ತಗೋಬೇಕು. ಅದನ್ನು ಬಗ್ಗಿಲ್ಲ ಅಂತ ಹೇಳಿದ್ರೆ ಅವರು ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಬೇಕು. ಕುಮಾರ್ ಬಂಗಾರಪ್ಪನ ಉಚ್ಚಾಟನೆ ಮಾಡ್ಲಿಕ್ಕೆ ಇವ್ರು ಯಾರ್ರೀ? ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ತೀರ್ಮಾನ ತಗೋಬೇಕು. ಕುಮಾರ್ ಬಂಗಾರಪ್ಪನವ್ರು ಈ ಪಾರ್ಟಿನಲ್ಲಿ ಏನ್ ಮಾಡಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆಗಳು ಏನ್ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಮನವರಿಕೆ ಮಾಡ್ಬೇಕು. ಇಲ್ಲಿವರೆಗೂ ಪಕ್ಷ ಸಂಘಟನೆ ಮಾಡಿಲ್ವಾ ಕುಮಾರ್ ಬಂಗಾರಪ್ಪನವರು? ಕುಮಾರ್ ಬಂಗಾರಪ್ಪನವ್ರು ಬಂದ ಮೇಲೆ ಅಲ್ವಾ MP election ಅಲ್ಲಿ ಸ್ಟೇಟ್ ವೋಟಿಂಗ್ ಆಗಿತ್ತು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಸೋತಿರ್ಬೋದು, ಆದ್ರೆ ಆ ಸೋಲಿ ಕಾರಣ ಯಾರು? ಆ ಸೋಲಿ ಕಾರಣ ಯಾರು? ಇಡೀ ರಾಜ್ಯದಲ್ಲಿ 60 ಸೀಟನ್ನು ಕಳ್ಕೊಂಡಿವಿ ನಾವು. ಮಿನಿಮಮ್ 60 ಸೀಟನ್ನ ಇದೇ ರೀತಿ ಮಧ್ಯ ಏನ್ ಭಿನ್ನಾಭಿಪ್ರಾಯಗಳ ಸೃಷ್ಟಿ ಮಾಡಿರೋದ್ರಿಂದ ಇವತ್ತು ನಾವು ಅಧಿಕಾರವನ್ನು ಕಳ್ಕೊಂಡಿದ್ದೀವಿ. ಇದನ್ನೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಪಕ್ಷ ಆದಷ್ಟು ಬೇಗ ಏನು ನಿನ್ನೆ ಸಭೆಯನ್ನು ಮಾಡಿದ್ದಾರೆ, ಅವ್ರ ವಿರುದ್ಧನೇ ಹಿಂದೆ ಕೂಡ ಶಿಸ್ತು ಕ್ರಮವನ್ನು ತಗೊಳ್ಳಿ ಅಂತೇಳಿ ಏನು ಮಂಡಲದಿಂದ ರಿಪೋರ್ಟ್ ಕೂಡ ತಗೊಂಡಿದ್ದೀರಿ. ಅದನ್ನೆಲ್ಲ ಗಮನಿಸಿ ಅವರ ವಿರುದ್ಧ ಪಕ್ಷ ಆದಷ್ಟು ಬೇಗ ಶಿಸ್ತು ಕ್ರಮ ತಗೋಬೇಕು, ಅವ್ರನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು. ಈ ಬಗ್ಗೆ ಸಂಸದರು ಮತ್ತೆ ಜಿಲ್ಲಾ ಅಧ್ಯಕ್ಷರು ಕೂಡಲೇ ಗಮನ ಹರಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಇದೆ, ಕಾರ್ಯಕರ್ತರನ್ನ ಸಾಯಿಸ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಂತ ಮೇಲೆ ಒಂದು ನನ್ನ ಎರಡು ಮಾತು.